ನಾನು ಒಂದು ನಿಮಿಷ ಹೇಳ್ತೀನಿ, ಒಳ್ಳೆಯ ಉತ್ತರ ಕೊಡ್ತೀನಿ. ಇಂಥ ಉತ್ತರ ಕೊಡೋಕೆ ಹೋದರೆ ನನ್ನ 25 ವರ್ಷ 40 ವರ್ಷ ರಾಜಕಾರಣ ಮಾಡಿದ್ದೀನಿ, ಅವಕ್ಕೆ ನಮ್ಮ ಬಾಯಿ ಉತ್ತರ ಕೊಡೋಕೆ ಹೋದ್ರೆ ನಾವು ಕೊಳ್ಳಿದ್ದು ಹೋಗ್ತೀವಿ.
ಅಲ್ಲ ಸರ್, ಹಂಗಲ್ಲ. ಈಗ ಒಂದು ಜಿಲ್ಲೆನಲ್ಲಿ ಒಂದು ಪ್ರಬಲವಾದ ರಾಜಕೀಯ ಪಕ್ಷದ ಮುಖಂಡರಿಗೆ ಹಿಂಗಾಗ್ಬಿಟ್ರೆ ಜನಸಾಮಾನ್ಯ ಕಥೆ ಏನು?
ಆಮೇಲೆ ಇವತ್ತು ತಡೆಯದೆ ಈ ಜಿಲ್ಲೆ ಒಳಗೆ ಬೇಜಾರು ಮಾಡ್ಕೋಬೇಡಿ.
ನೀವೇ ಪ್ರತಿರೋಧ ಮಾಡ್ಕೋದಂದ್ರೆ
ಒಂದು ನಮ್ಮ ಪಕ್ಷದ ಮುಖಂಡ ತೀರೋದು ಆಡಗ್ಲಲ್ಲೇ ಹೊಡೆದಾಕ್ತಿರಲ್ವನ್ರಿ. ಅವತ್ತು ಒಂದು ವಾರ ನನ್ನ ಮತ್ತೆ ಅಶ್ವಥ್ ನಾರಾಯಣನ ನನ್ನ ನೇಮ್ ಇಟ್ಟಿದ್ದು ಅವತ್ತು. ನನ್ನ ಆಗಲ್ಲ ಅಂದಮೇಲೆ ಅಶ್ವಥ್ ನಾರಾಯಣ ಪ್ರಾಣ ಹಾಕಿದ್ರು. ಅದು ಬೇರೆ ಇಲ್ಲರಲ್ಲ, ಅವ್ರಿನ್ನೂ 2 ಜನ ಸಿಕ್ಕೇ ಇಲ್ಲ. ಕೆಲವರು ಅದಾದಮೇಲೆ ಹೇಳ್ತೀನಿ, ಕೆಲವರು ನನ್ನನ್ನು ಮುಗಿಸ್ಬೇಕು ಅನ್ನೋ ಇದರಲ್ಲೆಲ್ಲ ನಡೀತಾ ಇತ್ತು. ಯಾರ್ಯಾರು ದುಡ್ಡು ಕೊಡ್ತಾರೆ, ಯಾರ್ಯಾರು ಏನೇನು ಮಾಡ್ತಾರೆ. ಕಳೆದ 4 ವರ್ಷದಿಂದ ಇದಕ್ಕೆಲ್ಲ ಹೆದರ್ಕೋತೀನೇನ್ರಿ? ಇಂಥ ಬ್ಲ್ಯಾಕ್ ಮೇಲ್ಗೆಲ್ಲ ಹೆದರ್ಕೊಳ್ಳೋದಾದ್ರೆ ನನ್ನ ಜೀವನದಲ್ಲೇ ಅದ್ಯಾವ ಒಂದು ಆಸ್ತಿ ಪರಿಸ್ಥಿತಿನ ಹೇಳ್ರಿ, ಅದೇನು ಮಾಡಿದ್ದೀನಿ ಹೇಳಿ. ಈ ಜಿಲ್ಲೆ ಒಳಗೆ ಜನಸಾಮಾನ್ಯರಿಗೆ ಇದಾಗುವಂಥದ್ದು ಏನು ಮಾಡಿದ್ದೀನಿ ಹೇಳಿ. ಅದು ಆತನ ಇದಕ್ಕೆ ನಾನು ಆ ಥರ ಅದು ಅವು ಮಾತಾಡೋದಕ್ಕೆ ನಾನು ಆ ಲೆವೆಲ್ಗೆ ಇಳಿಯೋಕ್ಕಾಗುತ್ತೇನ್ರಿ ನಂದಿಗೌಡ್ರೆ? ನಮ್ಮ ಬಾಯಲ್ಲಿ ಆ ಪದ ಬಳಸ್ತೀರಾ?
ನೀವಿದ್ದೀರ ಸರ್.
ಅಲ್ಲ, ಅವ್ರು ನಿಮ್ಮ ಬಗ್ಗೆ ಮಾತಾಡ್ತಾರಲ್ಲ.
ಅವು ಮೂರು ರೇ ತಡೆ ಮೂರು ಬಿಟ್ಟಿರುವಂಥವು. ಅಲ್ಲೇನೈತೆ ಹಿಂದ್ಗಡೆ ಬ್ಯಾಕಿಂಗ್ ಐತಿ ಇದಕ್ಕೆ. ಕೆಲವು ರಾಜಕಾರಣಿಗಳು ದೇವೇಗೌಡರ ಕುಟುಂಬ ಎದುರಿಸೋಕ್ಕಾಗ್ದಲೇ ಇರೋರು ಇಂಥವ್ರು ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ಸಕ್ ಹೋಗ್ತಾರೆ. ಈ ಬ್ಲ್ಯಾಕ್ ಮೇಲ್ಗೆಲ್ಲ ನಾನು ಅದಕ್ಕೆ ಕಾನೂನು ಜೊತೆ ಈಗಾಗಲೇ ಮಾತಾಡಿದ್ದೀನಿ. ಕಾನೂನು ತಜ್ಞರ ಜೊತೆ ಏನು ಮಾಡಬೇಕು ನಾನು ಮಾಡ್ತೀನಿ.
ಆರೋಪಕ್ಕೆ ಉತ್ತರ ಕೊಡ್ಲಿಲ್ಲ ಅಂದ್ರೆ ಅದೇ ನಿಜ ಅಂತ ಆಗ್ಬಿಡುತ್ತೆ.
ಇದೇ ನಾನು ಉತ್ತರ ನಾನು ಇದ್ವೇ, ನಾನು ಅದಕ್ಕೆ ಹೇಳಿದ್ರಿ, ಯಾವುದೇ ಇದ್ರೆ ತನಿಖೆ ಮಾಡ್ಕೊಳ್ಳಿ ನಮ್ಮ ಕುಟುಂಬದ್ದು ಅಂತ ಹೇಳಿದ್ಮೇಲೆ ಇನ್ನೇನು ಹೇಳಿದ್ರಿ
ಅಲ್ಲ ಸರ್, ಒಂದು ಪ್ರಶ್ನೆ ಸರ್, ಈಗ ನಿಮ್ಮಂಥವ್ರಿಗೆ ಈ ತರ ಆಗ್ಬಿಟ್ರೆ ಜನಸಾಮಾನ್ಯ ಕಥೆ ಏನು ಅಂತ?
ಅಂದ್ರೆ ಯಾವ ರೀತಿ ಇದೆ ರಾಜ್ಯದಲ್ಲಿ ಅಂದ್ರೆ ಇದು ಬ್ಲ್ಯಾಕ್ ಮೇಲ್ ರಾಜಕಾರಣ. ಇಂಥರಿಗೆ ಕೆಲವು ರಾಷ್ಟ್ರೀಯ ಪಕ್ಷಗಳು ಹಿಂದ್ಗಡೆಯಿಂದ ಸಪೋರ್ಟ್ ಯಾರು ಕೊಡ್ತಾರೆ ಅಂತ ನನಗೆ ಗೊತ್ತಿದೆ.
ನಿಮ್ಮ ಪಕ್ಷ ನಿಂತ್ಕೋಬೇಕಲ್ಲ ಸರ್, ನಿಮ್ಮ ಪಕ್ಷ ನೇತೃತ್ವ ನಿಂತ್ಕೋಬೇಕಲ್ವ ಈ ತರ ಸುಳ್ಳು ಆರೋಪ ಅಪಪ್ರಚಾರ ವಿರುದ್ಧವಾಗಿ?
ಏನೋ ಈಗ ನಮ್ಮ ಯಾರೋ ಅಡ್ವೊಕೇಟ್ ನಿನ್ನೆ ಹೇಳಿದ್ವೇನ್ರಿ, ಅಡ್ವೊಕೇಟ್ ಹೇಳಿದ್ರು, ನಾನು ನನ್ನ ಬಾಯಲ್ಲಿ ಹೇಳಕ್ಕಾಯ್ತದ? ಯಾರೋ ಒಬ್ಬ ಈತ ನಾವೇ ನಮ್ಮ ಪರಿಸ್ಥಿತಿ 77 ಕೋಟಿ ಮಾಡಿದ್ರೆ ಇನ್ಕಮ್ ಟ್ಯಾಕ್ಸ್ ಅಂತ ಏನೋ ಹೇಳಿ ನಿನ್ನೆ ನಿಮ್ಮ ಯಾರೋ ಪೇಪರ್ನವರು ಇವತ್ತು ಹೇಳಿದ್ರು 77 ಕೋಟಿ.
ಪ್ರೆಸ್ ಮಾಡಿ.
ನಾನು ಹೇಳಿದ್ದ, ನಾನು ಮೊನ್ನೆ ಹೇಳಿದ್ದೆ, ನಮ್ಮ ಟಿವಿಲಿ ಹಾಕಿದ್ರೇನ್ರಿ, ಮಾಧ್ಯಮದಲ್ಲಿ ಹಾಕಿದ್ರೆ ನಿಮ್ಮ TV 9 TV 18 ಇಂಥವನ್ನ ಯಾತಕ್ಕೋಸ್ಕರ ಪ್ರೋತ್ಸಾಹ ಕೊಡ್ತಾರೆ? ನಾನು ಹೇಳಿದ್ವು ಮೊನ್ನೆನೆ, ಯಾವುದೇ ತನಿಖೆ ಇದ್ದರೆ ಯಾವಂದರು ನಾನು ಬೇನಾಮಿ ಆಸ್ತಿ ಮಾಡಿದರೆ ತಕ್ಷಣ ಮುಟ್ಗೋಲು ಹಾಕೇಳಿ.
ನಾನಾಗಲಿ, ಪ್ರಜ್ವಲ್ ಆಗಲಿ, ನಮ್ಮ ಕುಟುಂಬದವರು ಯಾರಿಗಾರು ಬೇನಾಮಿ ಆಸ್ತಿ ಮಾಡಿದ್ರೆ ಅದೆಷ್ಟು ಅವ್ರ ರೀತಿ ಮಾಡಕ್ಕೆ ಹೇಳ್ರಿ. ಅವಕ್ಕೆಲ್ಲ ನಾನು ಇವಕ್ಕೆಲ್ಲ ಉತ್ತರ ಕೊಡೋಕೆ ಹೋದ್ರೆ ಆಮೇಲೆ ಅದು ಕಾನೂನು ರೀತಿ ಏನು ಮಾಡಬೇಕು ನಾನು ಅದಕ್ಕೆ ನನಗಾಗಲೇ ಕಾನೂನು ಹೇಳಿದ್ದೀನಿ. ಎಂಥದ್ದು ಇದರಲ್ಲಿ ಅದೆಂಥ ಇದರಲ್ಲಿ ಮಾಡ್ತೀವಿ, ಹಂಗೆ ಮಾಡ್ತೀವಿ, ಇದು ತೋರಿಸ್ತೀವಿ ಅಂತಾರಲ್ಲ, ಅದು ಹೇಳಿ ಆಮೇಲೆ ತೋರಿಸ್ಲಿ, ಆಮೇಲೆ ತೋರಿಸ್ತೀನಿ. ನನಗೂ ಗೊತ್ತಿದೆ ಕಾನೂನು. ಇದೆಲ್ಲ ಎಲ್ಲರ ಥರ ಆಟ ಆಡ್ದಂಗೆ ನನ್ನ ಹತ್ರ. ಈಗ ಯಾರ್ಯಾರು ಹಾಕ್ಸಿದ್ರು, ನನ್ನ ಮಗನ ಮೇಲೆ ಕೇಸ್ ಹಾಕ್ಸಾಯ್ತು, ನಮ್ಮ MLC ಮೇಲೆ ಕೇಸ್ ಹಾಕಿ ಬಿದ್ದೋಯ್ತಲ್ಲ, ನನ್ನ ಮೇಲೆ ಒಂದು ಕೇಸು. ನಾನು ಯಾವ್ದಾದ್ರು ಬೂತ್ಗೆ ಹೋಗಿದ್ದೀನ? ಒಂದು ರಾಷ್ಟ್ರೀಯ ಪಕ್ಷ BJP ಇಂಥವ್ರನ್ನ ಇಟ್ಕೊಂಡವ್ರಲ್ಲ, ಇಂಥವ್ರನ್ನ ರಾಷ್ಟ್ರೀಯ ಪಕ್ಷ BJP ಇಟ್ಕೊಂಡು ಆ ಕೇಂದ್ರದ ಮಂತ್ರಿ ಮೊನ್ನೆ ನಡ್ಕೊಂಡು ನೋಡಿದಿರಲ್ಲ, ಅಲ್ಲಿ ಗೌರವದಲ್ಲಿ ಯಾಕಪ್ಪ ಕೇಂದ್ರ ಮಂತ್ರಿ ಬಂದವ್ರೆ, ಅವ್ರಿಗೆ ಗೌರವ ಕೊಡಬೇಕು. ನಮಗೆ ಗೌರವ ಕಮ್ಮಿ ಆದ್ರೂ ಪರವಾಗಿಲ್ಲ ಅಂತ ನಾನು ಎಷ್ಟು ತಾಳ್ಮೆಯಿಂದ ಮೊನ್ನೆ ತಡ್ಕೊಂಡೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.